Hi friends, welcome to my channel. Friends, ನಾವಿವತ್ತು ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮೈಸೂರು, ಮಂಡ್ಯ, ಮದ್ದೂರು, ಮಳವಳ್ಳಿ, ಪಾಂಡವಪುರ ಈ ಸೈಡಿಂದ ಬರೋರು ಮಲ್ಲನಕುಪ್ಪೆ ಗೇಟಿಗೆ ಬಂದುಬಿಟ್ಟು ಅಲ್ಲಿಂದ ಆಟೋದಲ್ಲಿ ಬರ್ಬೋದು. ಇನ್ನು ಬೆಂಗಳೂರು, ರಾಮನಗರ, ಚನ್ನಪಟ್ಟಣ, ಕನಕಪುರ ಈ ಸೈಡಿಂದ ಬರೋರು ಚನ್ನಪಟ್ಟಣಕ್ಕೆ ಬಂದು ಅಲ್ಲಿಂದ ಡೈರೆಕ್ಟು ಗೌಡಗೆರೆಗೆ ಗೌರ್ಮೆಂಟ್ ಬಸ್ ಬರುತ್ತೆ, ಆ ಬಸ್ಸಲ್ಲಿ ಬರ್ಬೋದು. ನೋಡಿ ಫ್ರೆಂಡ್ಸ್, ಪಂಚಲೋಹದ ಚಾಮುಂಡೇಶ್ವರಿ ದೇವಿ ಇದು ವಿಶ್ವದಲ್ಲೇ ಪ್ರಪ್ರಥಮವಾಗಿ ನಿರ್ಮಿಸಿರುವಂತಹ ಪಂಚಲೋಹದ ಚಾಮುಂಡೇಶ್ವರಿ ದೇವಿ. ಇದು ಬಂದ್ಬಿಟ್ಟು ಬಸವೇಶ್ವರ ಸ್ವಾಮಿ. ಇದು ಅರ್ಸ್ಕೊಂಡು ತೆಂಗಿನಕಾಯಿ ಕಟ್ಟಿರುವಂಥದ್ದು. ಮೂರು ತಿಂಗಳ ಒಳಗೆ ಏಳು ಏಳು ಸಲ ಅಂದರೆ ಏಳು ವಾರ ತೆಂಗಿನಕಾಯಿನ ಹರ್ಸ್ಕೊಂಡು ಕಟ್ಟಿದ್ರೆ ನಾವೇನಂತ ಹರ್ಸ್ಕೊಂಡಿದ್ದೀವಿ ಆ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇಷ್ಟೊಂದು ಕಟ್ಟಿದ್ದಾರೆ. ಫಸ್ಟ್ ಬಂದಾಗ ಇಷ್ಟು ತೆಂಗಿನಕಾಯಿ ಇರಲೇ ಇಲ್ಲ, ಈಗಂತೂ ರಾಶಿ ರಾಶಿ ಐತೆ ಫ್ರೆಂಡ್ಸ್. ನಿಮಗೆ ಏನೇ ಕಷ್ಟಗಳಿದ್ರೂ ನೀವು ಬಂದು ಇಲ್ಲಿ ಹರ್ಸ್ಕೊಂಡು ತೆಂಗಿನಕಾಯಿ ಕಟ್ಟಿದ್ರೆ ಅದು ಸಕ್ಸಸ್ ಆಗುತ್ತೆ. ಎಷ್ಟೋ ಜನಗಳಿಗೆ ಕೆಲಸ ಸಿಕ್ಕಿರಲಿಲ್ಲ, ಅವ್ರಿಗೆ ಆ ಕೆಲಸ ಸಿಕ್ಕೈತೆ. ಓಕೆ ಫ್ರೆಂಡ್ಸ್, ಇವಾಗ ಗರ್ಭಗುಡಿ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಮೂ ಕ್ಯಾಮ್ರಾ ಯಾವುದು ಒಳಗಡೆ ಅಲೋ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಇಷ್ಟಕ್ಕೆ ಇದು ಗರ್ಭ ಗರ್ಭಗುಡಿ ಒಳಗಡೆ ಇರುವಂತಹ ದೇವರನ್ನು ನಾನು ತೋರ್ಸೋಕ್ಕಾಗಲ್ಲ. ಓಕೆ, ಆಚೆಗಡೆ ನಿಂತಿದ್ದೀನಿ. ಆದ್ರೂ ಇಲ್ಲಿರೋರು ಕ್ಯಾಮ್ರಾ ಆಫ್ ಮಾಡಿ ಕ್ಯಾಮ್ರಾ ಆಫ್ ಮಾಡಿ ಅಂತ ಇದ್ದಾರೆ. ಅಂದರೆ ಬಾಗಿಲಲ್ಲೇ ನಿಂತಿದ್ದೀನಿ, ತುದೀಲಿ ಹೊಸ್ಲತ್ರ. ಓಕೆ ಫ್ರೆಂಡ್ಸ್, ಬನ್ನಿ ಮುಂದೆ ಹೋಗೋಣ. ಇದು ದೇವಸ್ಥಾನದ ಹಿಂದೆಗಡೆ ಬಂದ್ಬಿಟ್ಟು ಒಂದು ಕಲ್ಲೈತೆ ಫ್ರೆಂಡ್ಸ್. ಅಲ್ಲಿ ಒಂದು ರೂಪಾಯಿ, ಎರಡು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನ ಅಂಟಿಸ್ತಾರೆ. ಏನು ಹರ್ಸ್ಕೊಂಡು ಅವ್ರ ಬೇಡಿಕೆ ಏನೈತೆ ಅದನ್ನು ಹರ್ಸ್ಕೊಂಡು ಕಲ್ಲ ಮೇಲ್ಗಡೆ ಅಂಟಿಸ್ತಾರೆ. ಅದು ಅಂಟ್ಕೊಂಡ್ರೆ ಅದು ಆಗುತ್ತೆ ಅಂತ, ಅದು ಅಂಟ್ಕೊಂಡಿಲ್ಲ ಅಂದರೆ ಆಗಿಲ್ಲ ಅಂತ. ಸರಿ, ಇಲ್ಲಿ ಬಂದು ತೇ ತೀರ್ಥ ಮತ್ತು ಹೂವನ್ನು ಇವರು ಕೊಡ್ತಾ ಇದ್ದಾರೆ. ನಾನು ಬಂದೆ ಇಲ್ಲಿಗೆ ತೀರ್ಥ ತಗೋತಾ ಇದ್ದೀನಿ ಮತ್ತು ಹೂವು ದೇವ್ರ ಮೇಲ್ಗಡೆ ಹಾಕಿರುವಂತಹ ಹೂವು ಅದು. ಈ ದೇವ್ರ ಮೇಲ್ಗಡೆ ಹಾಕಿರುವಂಥ ಹೂವನ್ನು ಒಂದು ಬುಟ್ಟಿಲಿ ಹಾಕಿಟ್ಟಿರ್ತಾರೆ, ನಾವು ತಗೋಬೋದು. ನೋಡಿ, ನಾನು ಗುಲಾಬಿನ ತಗೋತಾ ಇದ್ದೀನಿ, ರೋಸ್ನ. ಓಕೆ ಫ್ರೆಂಡ್ಸ್, ನಿಮಗೇನೇ ಬೇಡಿಕೆ ಇದ್ರೂ ಒಂದು ಒಂದು ಕಾಯಿ ಕಟ್ಟೋದು, ಇನ್ನೊಂದು ಕಾಯಿನ ಅಂಟಿಸೋದು, ಮತ್ತು ಮುಂದೆ ಇನ್ನೊಂದು ಐತೆ ಅದನ್ನು ತೋರಿಸ್ತೀನಿ. ಇದು ಎದುರುಗಡೆ ಕಾಣಿಸ್ತಾ ಇರುವಂಥದ್ದು ಬಸವಪ್ಪ ಇರುವಂಥದ್ದು ಕೆಳಗಡೆ ಬಿಲ್ಡಿಂಗು. ಇನ್ನು ಎರಡು ಬಿಲ್ಡಿಂಗು ಇವಾಗ ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಆದರೆ ಕೆಳಗಡೆ ಇರೋ ಬಿಲ್ಡಿಂಗಲ್ಲಿ ಬಸವೇಶ್ವರ ಸ್ವಾಮಿ ಇದ್ದಾರೆ.
ಸರಿ, ಈಗ ನೋಡಿ ಇನ್ನೊಂದು ಪರಿಹಾರ ಏನು ಅಂತ ಹೇಳಿದ್ನಲ್ಲ, ಉಪ್ಪು ಫ್ರೆಂಡ್ಸ್. ನೋಡಿ ಇವ ಆಂಟಿ ಯಾವ ಥರ ಮಗಳಿಗೆ ನಿವಾಳಿಸ್ತಾ ಇದ್ದಾರೆ. ದೃಷ್ಟಿ ಆಗಿದ್ರೆ ಒಂದು ಪ್ಯಾಕೆಟ್ ಉಪ್ಪು ತಂದುಬಿಟ್ಟು ಇಲ್ಲಿ ಪಂಚಲೋಹ ಚಾಮುಂಡೇಶ್ವರಿ ಅಮ್ಮ ಇದ್ದಾರಲ್ವ, ಅವ್ರ ಎದುರುಗಡೆ ನೋಡಿ ರಾಶಿ ರಾಶಿ ಉಪ್ಪು ಹಾಕಿದ್ದಾರೆ. ಇಲ್ಲಿ ಅವ್ರ ಮುಖಕ್ಕೆ ನಿವಾಳಿಸಿ ಆ ಉಪ್ಪನ್ನು ಇಲ್ಲಿ ಸುರಿತಾರೆ. ನೋಡಿ ಈ ಥರ ನಿವಾಳಿಸ್ತಾ ಇದ್ದಾರೆ. ಓಕೆ ಬನ್ನಿ ಫ್ರೆಂಡ್ಸ್, ನಾವೀಗ ಪಂಚಲೋಹ ಚಾಮುಂಡೇಶ್ವರಿ ಅಮ್ಮ ಅವರೆಲ್ಲ ಅಲ್ಲಿ ಹೋಗೋಣ, ಹತ್ರಕ್ಕೆ ಹೋಗಿ ನೋಡೋಣ. ಹೋಗ್ತಾ ಇರಬೇಕಾದ್ರೆ ಏಕ ಅಂದರೆ ಪಕ್ಕ ಪಕ್ಕ ಮೆಟ್ಲು ಪಕ್ಕ ಒಂದೊಂದು ದೇವ್ರುಗಳಿದ್ದಾವೆ. ಫಸ್ಟು ಸಿಗುವಂಥದ್ದು ಲಕ್ಷ್ಮೀನಾರಾಯಣ ಸ್ವಾಮಿ. ನೋಡಿ ನೋಡಿ ಫ್ರೆಂಡ್ಸ್, ಲಕ್ಷ್ಮೀ ನಿವಾಸ ಅಥವಾ ಲಕ್ಷ್ಮೀನಾರಾಯಣ ಸ್ವಾಮಿ. ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ವರಹ ಸ್ವಾಮಿ ಫ್ರೆಂಡ್ಸ್. ವರ ಅಜ್ಜಿ ನಾನು ಅಡ್ಲಾಗಿ ನಿಂತ್ಕೊಂಡ್ಬಿಟ್ಟಿದೆ ಅಲ್ವಾ, ಅಜ್ಜಿ ಸ್ಥಳ ಬಿಡವ ನೋಡಕ್ಕೆ ಹೋಗ್ಬೇಕು ಅಂತ ಅಂತ ಇದ್ದಾರೆ. ಇದು ಬಂದ್ಬಿಟ್ಟು ಲಕ್ ನರಸಿಂಹಸ್ವಾಮಿ ಇದು. ಓಕೆ, ಮೇಲ್ಗಡೆ ಹೋಗೋಣ. ಓಕೆ ಫ್ರೆಂಡ್ಸ್, ಇದು ಯಾವ ದೇವರು ಅಂತ ಇಲ್ಲಿ ಬೋರ್ಡು ಹಾಕಿಲ್ಲ, ಹಾಗೆ ಇದು ಯಾವ ದೇವರು ಅಂತ ಗೊತ್ತಾಗ್ತಾನೂ ಇಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹತ್ರ ಬಂದಾಯಿತು. ನಮ್ಮ ಜೊತೆ ಬಂದವರೆಲ್ಲ ಮುಂದೆ ಹೊಂಟೋದ್ರು. ನೋಡಿ ಫ್ರೆಂಡ್ಸ್, ಅಪ್ಪ ಅಮ್ಮನ ನೋಡೋಕ್ಕೆ ಒಂದು ಚೆಂದ, ಏನೋ ಒಂಥರ ರೋಮಾಂಚನ ನೋಡ್ತಾ ಇದ್ರಂತೂ.
ಮಮ್ಮಿ ಏನಿದು?
ಓಕೆ, ಇಲ್ಲೆಲ್ಲ ಏನು ಮಾಡಿದ್ದಾರೆ ಗೊತ್ತಾ, ಸೈಡ್ ಸೈಡಲ್ಲೆಲ್ಲ ಸಿಮೆಂಟಲ್ಲಿ ಬಂಡೆ ಕಲ್ಲುಗಳ ಥರ, ಸೈಡಲ್ಲೆಲ್ಲ ಸಿಮೆಂಟಲ್ಲಿ ಬಂಡೆ ಕಲ್ಲುಗಳ ಥರ ಮಾಡಿಬಿಟ್ಟು ಅದಕ್ಕೆ ಬಂಡೆ ಕಲರು ಪೇಂಟ್ ಮಾಡಿದ್ದಾರೆ. ಅಂದರೆ ಬೆಟ್ಟದ ಮೇಲೆ ಚಾಮುಂಡೇಶ್ವರಿ ಅಮ್ಮ ಇರೋದ್ರಿಂದ ಅಕ್ಕಪಕ್ಕ ಬಂಡೆಗಳು ಅಂದರೆ ಬೆಟ್ಟ ಬೆಟ್ಟದ ಮೇಲೆ ಬಂಡೆಗಳಿರುತ್ತಲ್ಲ, ಆ ಥರ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಆ ಥರ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಹರಕೆಕಾಯಿ, ಅಂದರೆ ಹಸ್ಕೊಂಡು ಕಟ್ಟೋರು ಇಲ್ಲಿ ತೆಂಗಿನಕಾಯಿನ ತಗೊಂಡು ಹೋಗಿ ಕಟ್ಟಬೇಕು. ಹಾಗೆ ಒಂದು ತೆಂಗಿನಕಾಯಿಗೆ ಇಲ್ಲಿ ಐವತ್ತು ರೂಪಾಯಿ, ಹಾಗೆ ಬಿಲ್ಲು ಕೊಡ್ತಾರೆ
ಇದು ಕಾಯಿ ತಗೊಳದಾ?
ನೋಡಿ. ಇಲ್ಲಿ ಕಾಯಿನ ಐವತ್ತು ರೂಪಾಯಿ ಕೊಟ್ಬಿಟ್ಟು ತಗೊಳ್ಳೋದು. ಅಲ್ಲಿ ನೋಡಿ ಆ ಬಾಕ್ಸ್ ಒಳಗಡೆ ಬಿಲ್ಲು ಆಗಲೇ ಐವತ್ತು ರೂಪಾಯಿ ಬರೆದಿಟ್ಬಿಟ್ಟಿರ್ತಾರೆ.
ಕಾಯಿ ತಗೊಳದ?
ನಮಗೆ ಕಾಯಿ ನಾವು ಐವತ್ತು ರೂಪಾಯಿ ಕೊಟ್ಟ ತಕ್ಷಣ ಕಾಯಿ ಮತ್ತು ಬಿಲ್ಲು ಕೊಡ್ತಾರೆ. ಎಲ್ಲ ಸಿಂಹದ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಹಾಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ದಾರೆ. ನಾನು ನಮಸ್ಕಾರ ಮಾಡಿಕೊಂಡೆ. ಓಕೆ ಬನ್ನಿ ಮುಂದೆ ಹೋಗೋಣ.
ನೋಡಿ, ತುಂಬ ಹತ್ರದಲ್ಲೇ ನಿಂತಿದ್ದೀವಿ. ಪಂಚಲೋಹ ಚಾಮುಂಡೇಶ್ವರಿ ಅಮ್ಮನ ಪಕ್ಕನೇ ನಿಂತಿದ್ದೀನಿ. ದೂರ ನಿಂತ್ಕೊಂಡು ಬನ್ನಿ, ಪಾದ ಮುಟ್ಟಬೇಡಿ, ಯಾರೂ ಹತ್ರ ನಿಂತ್ಕೋಬೇಡಿ ಅಂತೆಲ್ಲ ಅರ್ಚಕರು ಹೇಳ್ತಾ ಇದ್ದಾರೆ. ನನಗೂ ರೇಗಿದ್ರು. ಏನಂತ ಅಂತಪ್ಪ ಅಂದರೆ, ಏನಮ್ಮ ಮೊಬೈಲ್ ಆಮೇಲೆ ನೀನು ಆಮೇಲೆ ಮೊಬೈಲಲ್ಲಿ ಆಮೇಲೆ ಫೋಟೋ ಹೊಡ್ಕೊಳ್ಳುವೆ, ಫಸ್ಟು ಮಂಗಳಾರತಿ ತಗೊಳಮ್ಮ ಅಂತ ಅಂದರು. ನೋಡಿ ಫ್ರೆಂಡ್ಸ್, ಮಂಗಳಾರತಿ ತಗೊಂಡು ನೋಡಿ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಅತಿ ಹೆಚ್ಚು ಜನಕ್ಕೆ ಶೇರ್ ಮಾಡಿ friends. Thank you, thank you so much. ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ.